ಹೌದಾ? ಏಕ್, ದೋ, ತೀನ್, ಚಾರ್, ಪಾಂಚ್, ಛೇ, ಸಾತ್, ಆಟ್, ನೌ, ದಸ್. ಫಿನಿಶ್. ಹೀಗೆ ಹದಿನೈದು ನಿಮಿಷ ಮಾಡಬೇಕು. ವಾಪಸ್ ಒಂದು ಕಾಲು ಎಡಗಾಲು, ಒಂದ್ಸರಿ ಬಲಗಾಲು. ಅದನ್ನ ಮುದ್ರೆಯಲ್ಲಿ ಚಿನ್ಮುದ್ರೆ, ಜ್ಞಾನ ಮುದ್ರೆ ಅಂತ ಹೇಳ್ತೀವಿ ಇದಕ್ಕೆ. ಈ ತರ ಗೊತ್ತಾಯ್ತಾ? ಈ ಮುದ್ರೆಯನ್ನ ಹಾಕಿ ಮೊಣಕೈ ಮೇಲೆ ಇಟ್ಕೊಂಡು, ಮೊಣಕಾಲ ಮೇಲೆ ನಿಮ್ ಕೈಯಲ್ಲಿ ಇಟ್ಕೊಂಡು ನೋಡಿ. ಫಸ್ಟ್ ಟ್ರೈ ಮಾಡಬೇಡಿ, ನನ್ ನೋಡಿ, ಹೌದಾ? ಇಲ್ಲಿಂದ ಉಸಿರು ಹೊರಗೆ ಹಾಕ್ತೀನಿ ನಾನು, ಅಲ್ಲಿ ಮಾಡಲ್ಲ, ಮೂಗಿನಿಂದ ಹಾಕಲ್ಲ, ಗೊತ್ತಾಯ್ತಾ? ಹೊಟ್ಟೆಯಿಂದ ಹೊರಗೆ ಹಾಕ್ತಾ ಇದ್ದೀನಿ, ಹೌದಾ? ಹೀಗೆ ಹತ್ತರಂತೆ ಮೂರು ಮೂರು ಸಾರಿ ಮಾಡಬೇಕು, ತರ್ಟಿ ಟೈಮ್ಸ್ ಮಾಡಬೇಕು ಕನಿಷ್ಠ, ಗೊತ್ತಾಯ್ತಾ? ಇದು ಡೈಲಿ ಪ್ರಾಕ್ಟೀಸ್ ಮಾಡಬೇಕು. ಶೀತ, ಕಫ, ಕೆಮ್ಮು ಇದು ಯಾವುದು ಬರಲ್ಲ. ಇದ್ರೆ ಈಗ ಹೊರಗೆ ಮಾಡೋದ್ರಾಗ, ಗೊತ್ತಾಯ್ತಾ? ಡೈಲಿ ಈ ತರ ಮಾಡ್ತಾ ಇದ್ರಿ ಅಂದ್ರೆ ಇದು ಖಂಡಿತ ಬರಲ್ಲ. ಇನ್ನೊಂದು ತಗೊಂಡು ಈ ಬೆರಳು ತಗೊಂಡು ಕಣ್ ಕ್ಲೋಸ್ ಮಾಡ್ಕೊಳ್ರಿ. ನೋಡ್ರಿ ಬೇಗ ಒಂದ್ಸರಿ ನಾನು ಯಾವ ಪೊಸಿಷನ್ ಅಲ್ಲಿ ಇದ್ದೀನಿ ನೋಡ್ಕೊಂಡು ಈ ಬಾಯಿ ಮುಚ್ಚಿ ಸೌಂಡ್ ಮೂಗಿನಿಂದ ಸ್ಟಾರ್ಟ್.
Okay, relax. ಸೂರ್ಯನಾಡಿಯನ್ನ ಶುದ್ಧಗೊಳಿಸ್ತಕ್ಕಂಥದ್ದು ಚಂದ್ರಾನುಲೋಮ, ಸೂರ್ಯಾನುಲೋಮ ಅಂತ ಕರಿತೀವಿ. ಆಮೇಲೆ ನಾಡಿ ಶೋಧನ ಅಂತ ಬರುತ್ತೆ, ಆಮೇಲೆ ಭ್ರಾಮರಿ ಅಂತ ಬರುತ್ತೆ, ಆಮೇಲೆ ಧ್ಯಾನ ಅಂತ ಬರುತ್ತೆ. ನಾಲ್ಕು ಅಂಶಗಳಿದಾವೆ, ಗೊತ್ತಾಯ್ತಾ? ಚಂದ್ರನಾಡಿ ಅಂದ್ರೆ ಎಡ ಮೂಗಿನ ಹೊಳ್ಳೆಯಿಂದ ಉಸಿರನ್ನ ತಗೊಳ್ಳೋದು, ಉಸಿರನ್ನ ಬಿಡೋದು. ಸೂರ್ಯನಾಡಿ ಅಂತಂದ್ರೆ ಬಲ ಮೂಗಿನ ಹೊಳ್ಳೆಯಿಂದ ಉಸಿರನ್ನ ಎಳಿಬೇಕು, ಉಸಿರನ್ನ ಬಿಡಬೇಕು, ಹೌದಾ? ಅಂದ್ರೆ ಒಂದು ಕ್ಲೋಸ್ ಮಾಡ್ಕೊಳ್ತೀವಿ, ಇನ್ನೊಂದು ಓಪನ್ ಇರುತ್ತೆ ಅಂತ ಅರ್ಥ, ಓಕೆನಾ? ಎಸ್, ಈಗ ಅದೇ ಮುದ್ರೆಯಲ್ಲಿ ಕೂತ್ಕೊಳ್ರಿ, ಹೌದಾ? ಆ ಮುದ್ರೆಯನ್ನ ತಗೊಂಡು ನಿಮ್ಮ ಮೂಗಿನ ಬಲ ಹೊಳ್ಳೆಯನ್ನ ಕ್ಲೋಸ್ ಮಾಡ್ರಿ ಪೂರ. ಈ ಉಸಿರನ್ನ ಎಳಿಬೇಕು, ಬಿಡಬೇಕು. ಓಕೆ, ಟೆನ್ ಟೈಮ್ಸ್. ಉಲ್ಟಾ ಎಡಗಡೆ, ಎಡ ಮೂಗಿಯನ್ನು ಒಳ್ಳೆಯ ಕ್ಲೋಸ್ ಮಾಡಿ. ಓಕೆ, ಎಸ್, ಇದೇನಿದು? ಏನಿದು?